ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಭದ್ರಾವತಿ ಫ್ಯಾಕ್ಟ್ರಿಯಲ್ಲಿ ನಾನು ಫೋರ್ಮನ್ನಾಗಿ ಕೆಲಸ ಮಾಡ್ತಾಯಿದ್ದಾಗ ಟೈಫಾಯ್ಡ್ ಕಾಯಿಲೆ ಬಿದ್ದು ಆ ಕೆಲಸವನ್ನು ನಾನು ಒಂದು ವರ್ಷದ ಒಳಗೇನೆ ರಜೆಗಳು ಸಿಗದೆ ಆ ಕೆಲಸವನ್ನು ನಾನು ಕಳೆದುಕೊಂಡೆ. ಆನಂತರ ನಾನು ಬಿ ಎಸ್ ಎನ್ ಎಲ್ಗೆ, ಟೆಲಿಕಾಮ್ ಡಿಪಾರ್ಟ್ಮೆಂಟ್, ಈಗ B S N L B S N L ಆದಮೇಲೆ we are ತೆಗೆದುಕೊಂಡೆ. ಈಗ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಬಸವಪಟ್ಟಣಕ್ಕೆ ಹೋಗಿ ಅಲ್ಲಿ ಸ್ವಾಮೀಜಿಗಳಿದ್ದಾರೆ, ಅವರಿಗೆ ರಾಘವೇಂದ್ರ ಸ್ವಾಮಿ ಕೃಪಾಶೀರ್ವಾದ ಇದೆ, ಹೋಗಿ ಅವರು ಇಂಥ ಕಾಯಿಲೆಗಳಿಗೂ ಕೂಡ ಆಶೀರ್ವಾದ ಮಾಡಿ ಏನನ್ನು ಸೇವಿಸಿದರೆ ಇದಾಗುತ್ತೆ ಅಂತ ಹೇಳಿ ಕಳಿಸ್ತಾರೆ ಅಂದರು. ಆಗಲಿಂದಲೂ ನನಗೆ ಮಲಬದ್ಧತೆ ಪೀಡಿಸ್ತಾ ಇದೆ, ಇಂದಿಗೂ ಕೂಡ. ಹೋಗುವ ಸಂದರ್ಭದಲ್ಲಿ ರಾಘವೇಂದ್ರ ಸ್ವಾಮಿಗಳ ಮೇಲೆ ಒಂದು ಕೀರ್ತನೆಯನ್ನು ಬರೆದಿದ್ದೇನೆ ಸ್ವಾಮೀಜಿ ಅಂತ ತೋರಿಸ್ದೆ. ಆಗ ಅವರು ನೋಡಿ ತುಂಬ ಸಂತೋಷಪಟ್ಟರು. ಆಗ ಅವರ ಕುಟೀರದಿಂದ, ಆಗೊಂದು ಕುಟೀರ ಈಗೊಂದು ದೊಡ್ಡ ಕ್ಷೇತ್ರ ಬಸವಾಪಟ್ಟಣ, ಅದನ್ನು ಪ್ರಕಟವಾಗುವ ಮ್ಯಾಗಝೀನ್ನಲ್ಲಿ ಅದನ್ನು ಮುದ್ರಿಸಿದರು. ಅದನ್ನು ನಾನು ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚ ಕೃತಿಯ ಜೀವಾತ್ಮ ಧ್ವನಿಗಳು ವಿಭಾಗದ ಒಂದಾಗಿ ನನ್ನ ಕವ ಸ್ವರಚಿತ ಕವನಗಳ ಜೊತೆಗೆ ಅದನ್ನು ಹಾಕಿದ್ದೇನೆ, ಕೇಳಿ.
ಶ್ರೀ ಗುರು ರಾಘವೇಂದ್ರ. ಈ ಹಾಡನ್ನು ನಾನು ಹಾಡಬೇಕೀಗ. ಈ ಚಳಿಗಾಲದಲ್ಲಿ ನಾನು ಕೂಡ ಒಂದು ರೀತಿ ರುಗ್ಣಶಯ್ಯೆಯಲ್ಲೇ ಇದ್ದೇನೆ. ಎಂಥವರು ಕೂಡ ಈ ಚಳಿಗೆ, ಹಿಂದೆಂದೂ ಕಾಣದ ಚಳಿಗೆ, ಮಳೆಗೆ, ಬೆಂಗಳೂರಿನ ಮಳೆಗೆ ಸುಸ್ತಾಗಿ ಬಿಟ್ಟಿದ್ದಾರೆ ವೃದ್ಧರು, ಪ್ರಾಯದವರು ನಿಸ್ತೇಜರಾಗಿದ್ದಾರೆ, ವೃದ್ಧರು ಸುಸ್ತಾಗಿದ್ದಾರೆ. ರಾಘವೇಂದ್ರ ಸ್ವಾಮಿಗಳ ಈ ಕೀರ್ತನೆ ಕೇಳಿ, ನನ್ನ ಸ್ವರಚಿತ ಕೀರ್ತನೆ ಶ್ರೀ ಗುರು ರಾಘವೇಂದ್ರ. ಬೃಂದಾವನ ಚಂದ್ರ ಶ್ರೀ ರಾಘವೇಂದ್ರ, ಬೃಂದಾವನ ಚಂದ್ರ ಶ್ರೀ ರಾಘವೇಂದ್ರ, ಕಾರುಣ್ಯ ಸಿಂಧು ಯೋಗಿ ಮುನೀಂದ್ರ. ಬೃಂದಾವನ ಚಂದ್ರ ಶ್ರೀ ರಾಘವೇಂದ್ರ, ಕಾರುಣ್ಯ ಸಿಂಧು ಯೋಗಿ ಮುನೀಂದ್ರ, ಬೃಂದಾವನ ಚಂದ್ರ ಶ್ರೀ ರಾಘವೇಂದ್ರ. ನನ್ನ ಕಾಯ ಕಲ್ಪದೆ ನಿನ್ನ ಅಭಯ ಹಸ್ತವನಿರಿಸಿ, ನನ್ನ ಕಾಯ ಕಲ್ಪದೆ ನಿನ್ನ ಅಭಯ ಹಸ್ತವನಿರಿಸಿ, ನನ್ನ ಜೀವ ಸಿದ್ಧಿಗೆ ನಿನ್ನ ಭಾವ ಶುದ್ಧಿಯ ಬೆರೆಸಿ, ನನ್ನ ಕಾಯ ಕಲ್ಪದೆ ನಿನ್ನ ಅಭಯ ಹಸ್ತವನಿರಿಸಿ, ನನ್ನ ಜೀವ ಸಿದ್ಧಿಗೆ ನಿನ್ನ ಭಾವ ಶುದ್ಧಿಯ ಬೆರೆಸಿ, ನನ್ನ ಆತ್ಮಶಕ್ತಿಗೆ ಸೌರಶಕ್ತಿಯ ನೀಡು ಶ್ರೀ ಗುರು ರಾಘವೇಂದ್ರ. ಬೃಂದಾವನ ಚಂದ್ರ ಶ್ರೀ ರಾಘವೇಂದ್ರ, ಕಾರುಣ್ಯ ಸಿಂಧು ಯೋಗಿ ಮುನೀಂದ್ರ. ನನ್ನ ಕಣ್ಣ ಜಲದಲ್ಲಿ ನಿನ್ನ ಪೂರ್ಣ ಬಿಂಬವ ನಿರಿತಿ, ನನ್ನ ಕಣ್ಣ ಜಲದಲ್ಲಿ ನಿನ್ನ ಪೂರ್ಣ ಬಿಂಬವನಿರಿಸಿ, ನನ್ನ ಮನದ ಕತ್ತಲೆಯಲ್ಲಿ ನಿನ್ನ ಜ್ಞಾನ ಜ್ಯೋತಿಯ ಉರಿಸಿ, ನನ್ನ ಬದುಕಿಗೆ ಬೆಳಕನ್ನು ಚೆಲ್ಲು ಶ್ರೀ ಗುರು ರಾಘವೇಂದ್ರ ಬೃಂದಾವನ ಚಂದ್ರ ಶ್ರೀ ಗುರು ರಾಘವೇಂದ್ರ. ನನ್ನ ಕಣ್ಣ ಜಲದಲ್ಲಿ ನಿನ್ನ ಪೂರ್ಣ ಬಿಂಬವನಿರಿಸಿ, ನನ್ನ ಮನದ ಕತ್ತಲೆಯಲ್ಲಿ ನಿನ್ನ ಜ್ಞಾನ ಜ್ಯೋತಿಯ ಉರಿಸಿ, ನನ್ನ ಬದುಕಿಗೆ ಬೆಳಕನ್ನು ಚೆಲ್ಲು ಶ್ರೀ ಗುರು ರಾಘವೇಂದ್ರ ಬೃಂದಾವನ ಚಂದ್ರ ಶ್ರೀ ರಾಘವೇಂದ್ರ ಬೃಂದಾವನ ಚಂದ್ರ ಶ್ರೀ ರಾಘವೇಂದ್ರ ಕಾರುಣ್ಯ ಸಿಂಧು ಯೋಗಿ ಮುನೀಂದ್ರ. ಚಂದನ ಚಾನಲಲ್ಲಿ ರಾಘವೇಂದ್ರ ಸ್ವಾಮಿಗಳ ಸಂಪೂರ್ಣ ಕತೆ ಸೀರಿಯಲ್ಲಾಗಿ ಬರ್ತಾಯಿದೆ. ತುಂಬ ಚೆನ್ನಾಗಿ ಬರ್ತಾಯಿದೆ, ಹೃದಯಂಗಮವಾಗಿ ಬರ್ತಾಯಿದೆ. ಅದನ್ನು ನೋಡಿ ಇದನ್ನು ಹಾಡಬೇಕು ಅನ್ನಿಸ್ತಾ ಹಾಡಿದ್ದೇನೆ, ನಾನು ಬರೆದಿದ್ದೇನಲ್ಲ ಅಂತ. ಇನ್ನೂ ಹೇಳಬೇಕಂದರೆ ಅಲ್ಲಿಗೆ ಹೋಗಲಿಕ್ಕೆ ನಾನು ಬಸವಾಪಟ್ಟಣಕ್ಕೆ ಹೋಗ್ಲಿಕ್ಕೆ ಕಾರಣ, ನಾನು ಹುಷಾರಿಲ್ಲದೆ ಫ್ಯಾಕ್ಟ್ರಿಯಲ್ಲಿ ಕೆಲಸ ಕಳ್ಕೊಂಡು ಮಲಗಿದಾಗ ಹೇಳಿ ನೀವು ಪುಣ್ಯ ಮಾಡಿದ್ರಿ ಎಂದು ಮನೆಯೊಳಗೆ ರಾಘವೇಂದ್ರ ಸ್ವಾಮಿಗಳು ಕಷಾಯ ವಸ್ತ್ರಧಾರಿಗಳಾಗಿ ನನಗೆ ಕಾಣಿಸಿಕೊಂಡು ದರ್ಶನ ಕೊಟ್ಟಿದ್ದಾರೆ. ಆಗ ಬರೆದ ಈ ಈ ಕೀರ್ತನೆ ನಿಮಗೆಲ್ಲರಿಗೂ ಶ್ರೀ ಸ್ವಾಮಿಗಳ ಅನುಗ್ರಹವಾಗಲಿ.